ಅಭಿನಯ ವೃಕ್ಷದೂರಿಗೆ ಇರುವ ಕರಿಷ್ಮಾ ಕಪೂರ್ ಸಂಜಯ್ ಕಪೂರ್ ಅಗಳಿಕೆಯನ್ನು ಒಡ್ಡಿದ ಸತ್ಯ. ಇಂಡಸ್ಟ್ರಿಯಲ್ಲಿ ಪವರ್ಫುಲ್ ಪಾತ್ರಗಳಿಂದ ಸಾಕ್ಷಿ ಸುಪ್ರಿಯರನ್ನು ರಂಜಿಸಿದ ನಟಿ ಕರಿಷ್ಮಾ ಕಪೂರ್ ಹಿಂದೊಮ್ಮೆ ಬೇಗೆ ಬಹಳ ಎತ್ತರದ ಬೇಡಿಕೆಯಲ್ಲಿದ್ದರು. ಅವರ ಆರಂಭಿಕ ಹಂತಗಳಲ್ಲಿ ನಟನೆಯಲ್ಲಿ ಸಕ್ರಿಯವಾಗಿದ್ದರೂ ಈಗಾಗ ಕಾಂಚಿತವಾಗಿರುವ ಧಾರೆ ಕಡಿಮೆಯಾಗಿರುವುದು ನಿಶ್ಚಯ ಆಗಿದ್ದರೆ ಅವರ ಮೊದಲ ಪತಿ ಸಂಜಯ್ ಕಪೂರ್ ಅಸ್ವಂಬತಿ ಮಹಿಳೆಯ ಅವರು ಹೆಮ್ಮಲಿಗೆ ಸೆನ್ಹಿದ್ರು ವಿವಾಹ ಎಂದಾಲಿಮಾನೆ. ಕರಿಷ್ಮಾ ಕರೀನಾ ಕಪೂರ್ ಸಹೋದರಿಯಾಗಿ ಅವರ ಎರಡು ಸೇ ಸಮೀಪವಾಗಿ ಎಲ್ಲವಾಗಿಯದು ಅವರ ಬಹುಮತಿ ಕರೀನಾ ಕಪೂರ್ ಅವರು ಒಂದು ನಮಗೆ ವಿಶಲೋನು ಉಳುಕೊಂಡು ನಾಟಪಾತ್ರವಾದ ಪ್ರಮುಖ ಲೇಡಿಯಾಗಿದ್ದಾರೆ. ಕರಿಷ್ಮಾ ಕಪೂರ್ ಅವರ ಸ್ವಾತಂತ್ರ್ಯ ಕಾರ್ವಡಿ ಮತ್ತು ಸಂಪರ್ಕ ವ್ಯವಹಾರ ಸುಫ ವ್ಯವಹಾರವನ್ನು ಮುಳಿಸಿದ್ದಾರೆ. ಅವವಾಗಿದ ಪೂರ್ವವಾದದ ಮುಖ್ಯ ಸದೆಯನ್ನ ನಮಗೆ ಹಾಕಿದಲಿಲ್ಲ. ಈಗಾಗೆ ವಿವಾಹ ಹಿನ್ನಾದಿಗೆ ಸಂಬಂಧಿಸಿದ ಅನೇಕ ಚರ್ಚೆಗಳು ನಡೆದಿವೆ. ಕರಿಷ್ಮಾ ಕಪೂರ್ ಅವರ ಸಂಪೂರ್ಣಗಳಾಗಿ ಅವರನ್ನ ಯಾವ್ದೇ ಅಪೇಕ್ಷಿಸಿರುವುದು ಸರ್ ಕರೀನಾ ಕಪೂರ್ ಅವರು ಮಾತಿಗೂ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿ, ಜಾಗ್ರತೆ ಎಂದು ನಮ್ಮದೇ ಬೆಲ್ ಐಕನ್ ಅಲ್ಲಿ ಕ್ಲಿಕ್ ಮಾಡಿ. ಎ ಹೇಗ್ ಸಿಂಗ್ ಮತ್ತು ವಾದಾಗೃದಿಗೆ ನಮ್ಮ ವಿಡಿಯೋ ನೋಟಿಫಿಕೇಶನ್ ಮುಖ್ಯ ಈ ನೋಟಿದಲ್ಲಿ ಸ್ವಾಗತ.